ಕಂಗ್ರ್ಯಾಚುಲೇಷನ್ಸ್. ನನಗೂ ಕೂಡ ಖುಷಿ ಆಯ್ತು ಇವತ್ತು ನನಗೂ 4000 ಸಿಕ್ತು ಅನ್ನೋ ಒಂದು. ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ಹಂಗಂತ ದೊಡ್ಡ.
ನಮಸ್ಕಾರ ಸ್ನೇಹಿತರೆ, welcome to Shilpa Hey Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಎಷ್ಟು ದಿನ ಆಯಿತು ನಾನು ಈ ಒಂದು ಸೀಟಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿ, ತುಂಬ ದಿನಗಳಾಯ್ತೇನಪ್ಪ ಅನಿಸುತ್ತೆ. 5 ದಿನ ಆಯಿತು ನನಗೆ, 5ರಿಂದ 6 ದಿನ ಆಯಿತು ನನಗೆ ಇದರಲ್ಲಿ ಈ ಒಂದು ಸೀಟಲ್ಲಿ ಕೂತ್ಕೊಳ್ಳದೆ. ಇದೇ ಒಂದು ಬ್ಲೌಸ್ ನಾನು ಲಾಸ್ಟ್ ಸ್ಟಿಚ್ ಮಾಡಿ ನಾನು ಮತ್ತೆ ಊರಿಗೆ ಹೋಗ್ಬಿಟ್ಟೆ. ಸ್ಟಿಚಿಂಗ್ ಎಲ್ಲ ಪೆಂಡಿಂಗ್ ಉಳ್ಕೊಂಬಿಟ್ಟಿದೆ. ಖಂಡಿತವಾಗ್ಲೂ ಎಲ್ಲ ಸ್ಟಿಚ್ ಮಾಡಬೇಕು ಎಲ್ಲ. ಇನ್ನು ಹಬ್ಬ ಬೇರೆ ಹತ್ರ ಬರ್ತಾಯಿದೆ, ಹಬ್ಬ ಬೇರೆ ಇದೆ, ಊರಬ್ಬ, ಅದಕ್ಕೆಲ್ಲ ಒಂದು ರೆಡಿ ಮಾಡಬೇಕು. ಓಕೆ ಸ್ನೇಹಿತರೆ, ಏನಪ್ಪ ಅಂತಂತ ಹೇಳಿದ್ರೆ ಈ ಒಂದು ಬ್ಲೌಸು ಬೋಟ್ನೆಕ್ ಬ್ಲೌಸನ್ನೇ ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈ ಒಂದು ಡಿಸೈನು ಈ ರೀತಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಶೇಪ್ ಆಗಲಿ, ಮತ್ತು ನಾನಂದರೆ ಇದಕ್ಕೆ ಕ್ಯಾನ್ವಾಸ್ ಹಾಕಿಬಿಟ್ಟು ನಾನು ಸ್ಟಿಚ್ ಮಾಡಿದೆ. ಇಲ್ಲೇನಪ್ಪ ಅಂತಂದರೆ ಜಸ್ಟ್ ಲಾಕ್ ಮಾಡಿದ್ದೀನಿ, ಬಟ್ ಉಕ್ಸ್ ಹಾಕಿದ್ರೆ ನಡೆಯುತ್ತೆ. ಬಟ್ ನಾನೇನು ಮಾಡಿದೆಪ್ಪ ಅಂತಂದರೆ ಲಾಕ್ ಮಾಡಿದ್ದೀನಿ, ಸುಮ್ಮನೆ ಉಕ್ಸಿದೆ ಅನ್ನೋ ರೀತಿಲಿ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ಕೂಡ ಅಷ್ಟೇ ಲಾಕ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಲಾಕ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ಫ್ರಂಟಲ್ಲಿ ನಾನು ಉಕ್ಸ್ ಮಾಡೋದ್ರಿಂದ ಅದಕ್ಕೋಸ್ಕರ ಬ್ಯಾಕಲ್ಲಿ ಸುಮ್ಮನೆ ಏನೋ ಬಟನ್ ಹಾಕಿದಾರೇನಪ್ಪ, ಒಂದು ಹುಕ್ಸ್ ಹಾಕಿದ್ರೇನೋ ಅನ್ನೋ ರೀತಿಲಿ ನಾನು ಒಂದು ಈ ಬ್ಲೌಸನ್ನು ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಇನ್ನೂ ಒಂದು ಬ್ಲೌಸ್ ಕೂಡ ಇದೆ ಅವ್ರದ್ದು, ಬೋಟ್ ನೆಕ್ ಬ್ಲೌಸು. ಇಲ್ಲಿ ಇದೇ ಕಲರು ಸೀರೆ ಇರೋದ್ರಿಂದ ನಾನು ಕೆಳಗಡೆ ಸ್ವಲ್ಪ ಸಿಂಪಲ್ ಆಗಿ ಪೈಪಿಂಗನ್ನು ಮಾಡಿದ್ದೀನಿ. ಈ ರೀತಿ ಚೂರು ಪೈಪಿಂಗ್ ಅನ್ನೋದಕ್ಕಿಂತ ಒಂದು ರೀತಿ ಪಟ್ಟಿ ಥರ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ದೊಡ್ಡದಾಗಿ ಪೈಪಿಂಗನ್ನು ಮಾಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ಇಲ್ಲಿ ಕೂಡ ಅಷ್ಟೇ ಸ್ಲೀವ್ಸ್ಗೆ ನಾನು ಒಂದು ಪಫ್ ಸ್ಲೀವ್ಸ್ ಏನೋ ಅಂತೀವಲ್ವ, ಅದೇ ರೀತಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ಸ್ಲೀವ್ಸ್ ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ಒಂದು ಖುಷಿ ವಿಚಾರ ಏನಪ್ಪ ಖುಷಿ ವಿಚಾರ ಅಂತ ಹೇಳೋದಾದರೆ, ಇವತ್ತು ನನ್ನ ಒಂದು ಚಾನಲ್ಗೆ 4000 ಒಂದು ಸಬ್ಸ್ಕ್ರೈಬರ್ಸ್ನ, ಇವತ್ತು ನನ್ನ ಒಂದು ಚಾನಲಲ್ಲಿ 4000 ಫ್ಯಾಮಿಲಿ ಮೆಂಬರ್ಸ್ ಆಗಿದ್ದೀರಾ. ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಖುಷಿಯಾಗುತ್ತೆ. ನಿಜವಾಗ್ಲೂ 4000 ಆಗೋದು ತುಂಬ ಚಿಕ್ಕ ವಿಷಯ ಅಲ್ಲ, ತುಂಬ ದೊಡ್ಡ ವಿಷಯನೇ. ಒಂದೊಂದು ಸಬ್ಸ್ಕ್ರೈಬರ್ಸ್ಗೂ ತುಂಬ ಒಂದು ಬರಬೇಕಂದ್ರೆ ತುಂಬ ಕಷ್ಟಪಡಬೇಕಾಗತ್ತೆ. 4000 ಜನ ನನಗೆ ಒಂದು ಯೂಟ್ಯೂಬ್ ಫ್ಯಾಮಿಲಿಯಾಗಿ ಸಿಕ್ಕಿದ್ದಾರೆ ಅನ್ನೋದಂದರೆ ದೊಡ್ಡ ವಿಷಯನೇ. ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನಪ್ಪ ಅಂತಂದರೆ ಒಂದು 6 ದಿನ ಆಯ್ತಲ್ವ ನಾನು ಊರಿಗೆ ಹೋಗಿ, ಎಲ್ಲ ಪೆಂಡಿಂಗು. ಒಂದು ಬ್ಲೌಸ್ ಕೂಡ ನಾನು ಎಲ್ಲಿ ಬಿಟ್ಟೋಗಿರ್ತೀನಿ ಮತ್ತು ಅಲ್ಲೇ ಇರುತ್ತೆ ಅದು. ಎಲ್ಲ ಸ್ಟಿಚ್ ಮಾಡಬೇಕು, ಎಲ್ಲ ಪೆಂಡಿಂಗ್ ಇದೆ.
ತುಂಬ ಇದ್ದಾವೆ ಬ್ಲೌಸು, ಯಾಕಂದರೆ ಊರಬ್ಬ ಅಂದ್ರೇ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ನಾನು ಊರಿಗೆ ಹೋಗ್ಬಿಟ್ಟೆ, ಏನೂ ಮಾಡೋಕ್ಕಾಗಲ್ಲ. ಟೈಮ್ ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕಾಗುತ್ತೆ. ಬರೀ ನಾವು ದುಡಿಯೋದನ್ನು ನೋಡ್ಕೊಂಡ್ರೆ ಲೈಫ್ ಎಂಜಾಯ್ ಮಾಡೋದು ಯಾವಾಗಲ್ವ, ಖಂಡಿತವಾಗ್ಲೂ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರದ್ದು ಕಟ್ಟಿಂಗು ಸ್ಟಿಚಿಂಗು ತೋರಿಸ್ತೀನಿ. ಇದು ಕೂಡ ಡಿಫ್ರೆಂಟ್ ಆಗಿರುವಂಥ ಒಂದು ಬೋಟ್ ನೆಕ್ ಬ್ಲೌಸನ್ನು ಹೇಳಿದ್ದಾರೆ. ಓಕೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ಟಾಪ್ಗಳನ್ನ ಸೈಡ್ ಫಿಟ್ಟಿಂಗ್ ಮಾಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ನಾನು ಊರಿಗೆ ಹೋಗೋ ಮೂಮೆಂಟಲ್ಲಿ ಬಂದು ಕೊಟ್ಟರು. ಹೋಗಿ ಬಂದಮೇಲೆ ಸ್ಟಿಚ್ ಮಾಡಿದ್ರಾಯಿತು ಅಂತಂದ್ಬಿಟ್ಟು ಎಲ್ಲನೂ ಇಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸುಮಾರು ಟಾಪ್ ಸ್ಯಾರಿ ಪೆಟ್ಟಿಕೋಟು ಆಗಿರ್ಬೋದು, ಸ್ಯಾರಿ 10ರಿಂದ ಒಂದು 12 ಸ್ಯಾರಿ ಪೆಟ್ಟಿಕೋಟಿದ್ದಾವೆ. ಸೈಡ್ ಫಿಟ್ಟಿಂಗ್ ಅಂದರೆ ಹೊಸದೆಲ್ಲ ಇರುತ್ತೆ ಅಲ್ವಾ, ಒಂದು ಸ್ವಲ್ಪ ಒಂದು ಹೊಲಿಗೆ ಹಾಕಿ ವೇರ್ ಮಾಡಿದರೆ ನಮಗೆ ತಾಳಿಕೆ ಬರುತ್ತೆ ಅಂತಂದ್ಬಿಟ್ಟು ಬೆಸ್ಟ್ ಅದೊಂದು ಐಡಿಯಾ. ಯಾಕಂತಂದರೆ ನಾವು ಹಂಗೆ ವೇರ್ ಮಾಡಿದರೆ ತಾಳಿಕೆ ಬರಲ್ಲ ಅಂತಂದ್ಬಿಟ್ಟು ಕೊಟ್ಟೋಗಿದ್ದಾರೆ. ಓಕೆ, ಅದಷ್ಟು ಸ್ಟಿಚ್ ಮಾಡಬೇಕು. ಇದಷ್ಟು ಹೌದು ಅವ್ರದ್ದೇ ಎಲ್ಲನೂ ಶೇರ್ ಮಾಡ್ಕೊತೀನಿ ನಿಮಗೆ. ಸೈಡ್ ಫಿಟ್ಟಿಂಗು ನಾನು ಹಿಂದಿನ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಡ್ರೆಸ್ಸನ್ನು ಸೈಡ್ ಫಿಟ್ಟಿಂಗ್ ಮಾಡೋದು ಯಾವ ರೀತಿ, ನೀವೇನಾದರೂ ಹೊಸಾಗಿ ಕಲಿತಾ ಇರ್ತೀರಲ್ವ, ಖಂಡಿತವಾಗ್ಲೂ ಅವರೊಂದು ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಸೈಡ್ ಫಿಟ್ಟಿಂಗು ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದು 3 ಇದ್ದಾವೆ ಟಾಪು, ಹೊಸದು, ಯೂಸ್ ಏನು ಮಾಡಿಲ್ಲ, ಹೊಸ ಟಾಪ್ ಅಲ್ವಾ, ಸೈಡ್ ಫಿಟ್ಟಿಂಗ್ ಮಾಡಿದ್ರೇ ಲುಕ್ ಕೊಡುತ್ತೆ. ಆ ಒಂದು ಸೈಡ್ ಫಿಟ್ಟಿಂಗು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ಈ ಮೂರಕ್ಕೂ ಸ್ಲೀವ್ಸ್ ಏನು ಅಟ್ಯಾಚ್ಮೆಂಟ್ ಏನಿಲ್ಲ, ಇದೇ ಲೆಂತ್ ಸ್ಲೀವ್ಸ್ ಬಂದಿದೆ ಆಲ್ರೆಡಿ, ಸ್ಲೀವ್ಸ್ ಅಟ್ಯಾಚ್ ಏನಿಲ್ಲ. ತುಂಬ ಖುಷಿಯಾಗುತ್ತೆ ನನಗೆ. ಒಂದು ಹೊಸೊಬ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ಸ್ನೇಹಿತರೆ, ಏನಪ್ಪ ಅಂತಂದರೆ ಇವತ್ತು ನಾನು 4000 ಸಬ್ಸ್ಕ್ರೈಬರ್ಸ್ ಅಂದರೆ ನನ್ನ ಒಂದು ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿ 4000 ಆಗಿದ್ದಾರೆ ಅಂತಂದರೆ ದೊಡ್ಡ ವಿಷಯನೇ. ಯಾಕಪ್ಪ ಅಂತಂದರೆ ಒಂದೊಂದು ಸಬ್ಸ್ಕ್ರೈಬರ್ಸ್ ಪಡ್ಕೊಳ್ಳೋದಕ್ಕೂ ತುಂಬ ಕಷ್ಟ ಇರುತ್ತೆ ಇದರಲ್ಲಿ. ಯಾಕಪ್ಪ ಅಂತಂದರೆ ಚಾನಲನ್ನು ಹುಡ್ಕೊಂಡು ಬಂದು ಸಬ್ಸ್ಕ್ರೈಬರ್ಸ್ ಆಗ್ತಾರಲ್ವ, ತುಂಬ ಖುಷಿ ಆಗುತ್ತೆ ಅವಾಗ, ಅದು ದೊಡ್ಡ ವಿಷಯನೇ ನನಗೆ. ಒಂದು ಹೊಸಬ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ಯಾರೋ ಒಬ್ಬರು ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಡಿ ಸಬ್ಸ್ಕ್ರೈಬರ್ಸ್ನ ನಾನು ತಂದು ಕೊಡ್ತೀನಿ, ನಾನು ಮಾಡಿಕೊಡ್ತೀನಿ ಅಂತ ಕೇಳ್ತಾರಲ್ವ, ಖಂಡಿತವಾಗ್ಲೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೀವು ಒಳ್ಳೊಳ್ಳೆ ವೀಡಿಯೋಸ್ ಹಾಕಿ, ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ. ನಿಮ್ಮ ಒಂದು ಲಕ್ ಇತ್ತು ಅಂತಂದರೆ 3 ತಿಂಗಳಲ್ಲಿ ನಿಮ್ಮದು ಮಾನಿಟೈಸೇಷನ್ ಆನ್ ಆಗುತ್ತೆ ಖಂಡಿತವಾಗ್ಲೂ. ಒಂದು ಯಾಕಪ್ಪ ಅಂತಂದರೆ ಒಳ್ಳೆ ವೀಡಿಯೋಸ್ ಹಾಕ್ತೀವಿ ಅಂತಂದರೆ ನಮ್ಮ ಚಾನಲ್ ಸಡನ್ನಾಗಿ ಇನ್ಕ್ರೀಸ್ ಆಗುತ್ತೆ ಖಂಡಿತವಾಗ್ಲೂ.
ಖುಷಿಯಾಗುತ್ತೆ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಕಲಿತು ಕಲಿಸೋಣ ಅಂತಂದ್ಬಿಟ್ಟು ಒಬ್ಬರು ಚಾನಲ್ ಮಾಡಿದ್ದಾರೆ ಅವರು. ತುಂಬ ಖುಷಿಯಾಗುತ್ತೆ ಅವ್ರದ್ದು. ಸಡನ್ನಾಗಿ ಎಷ್ಟು ಮೋನಟೈಸನ್ನು ಕೂಡ ಆನ್ ಆಯಿತು ಅವ್ರು. ಮೊನ್ನೆ ಮೊನ್ನೆ ನಾನು ಆ ಒಂದು ವಿಡಿಯೋದಲ್ಲಿ ಹಾಕಿದ್ದೆ ನೋಡಿ, ನಾನು ಇವ್ರಿಗೆ ಕೂಡ ಸಪೋರ್ಟ್ ಮಾಡಿ ಅಂತಂದ್ಬಿಟ್ಟು. ಎಷ್ಟು ಕ್ಲಿಕ್ ಆಯಿತು ಅಂದರೆ ವೀಡಿಯೋಸು ತುಂಬ ಒಂದು ಕ್ಲಿಕ್ ಆಗಿ ಮಾನಿಟೈಸೇಷನ್ ಆನ್ ಆಗಿ ಅವ್ರದ್ದು ತುಂಬ ಚೆನ್ನಾಗಿ ಗ್ರೋ ಕೂಡ ಆಗ್ತಿದೆ. ತುಂಬ ಖುಷಿಯಾಗುತ್ತೆ ಅವ್ರಿಗೆ. ಕಲಿತು ಕಲಿಸೋಣ ಅನ್ನೋರು ಒಂದು ಚಾನಲ್ ಮೊನ್ನೆ ಮೊನ್ನೆ ಕೂಡ ಓಪನ್ ಮಾಡಿದ್ದಾರೆ. ಅಟ್ಲೀಸ್ಟ್ ಅದತ್ರ ಒಂದು 3 ತಿಂಗಳು ಕೂಡ ಆಗಿಲ್ಲ ಸ್ನೇಹಿತರೆ, 2 ತಿಂಗಳೇನೋ ಆಯ್ತು ಅಂದ್ಕೊಂಡು.
ಅವರ ಒಂದು ಚಾನಲ್ ಎಷ್ಟು ಗ್ರೋ ಆಗಿದೆ ಅಂದರೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಹಂಗೆ ಲಕ್ಕಿತ್ತು ಅಂತಂದರೆ ಖಂಡಿತವಾಗ್ಲೂ ಬೇಗ ಗ್ರೋ ಆಗಿಬಿಡ್ತೀವಿ. ಖಂಡಿತವಾಗ್ಲೂ ನಾನು ಅವರ ಒಂದು ಚಾನಲ್ ನನ್ನ ಒಂದು ಚಾನಲಲ್ಲಿ ಮೆನ್ಷನ್ ಮಾಡಿದಾಗ ಎಷ್ಟು ಇತ್ತಪ್ಪ ಅಂದರೆ ಜಸ್ಟ್ 13ರಿಂದ 18 ಸಬ್ಸ್ಕ್ರೈಬರ್ಸ್ ಇದ್ದರು. ಇವಾಗ 1700 ಸಮಥಿಂಗ್ ಇದೆ ಅವರ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸು. ತುಂಬ ಖುಷಿಯಾಗುತ್ತೆ ನಮಗೆ. ಅದೇ ಥರ ಫಾಲೋ ಮಾಡಿ. ನಿಮ್ಮ ಒಂದು ಸ್ವಂತ ವೀಡಿಯೋಸ್ಗಳೇನಾದರೂ ಇತ್ತು, ಸ್ವಂತಕ್ಕೆ ಒಂದು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಖಂಡಿತವಾಗ್ಲೂ ಸಂಪಾದನೆ ಮಾಡಿದರೆ ನಿಮ್ಮ ಒಂದು ಚಾನಲ್ಲು ಕ್ಲಿಕ್ ಆಗುತ್ತೆ, ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಹಂಗಂತ ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ಹಂಗಂತ ದೊಡ್ಡ ಯೂಟ್ಯೂಬರ್ ಅಲ್ಲ. ಖಂಡಿತವಾಗ್ಲೂ ನನಗೇನು ಅನಿಸುತ್ತೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಯಾಕಪ್ಪ ಅಂತಂದರೆ ಸಾಕ್ಷಿನೇ ಅವ್ರದ್ದು ಇತ್ತು ನನಗೆ ಕಲಿತು ಕಲಿಸೋಣ ಅನ್ನೋ ಒಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ನಾನು ಎಷ್ಟು ಅವಾಗ ಸಬ್ಸ್ಕ್ರೈಬರ್ಸು ಕೂಡ ಆಗಿದ್ದರು, ನನಗೆ ಹೇಳಿದರು, ಅವ್ರಿಗೂ ಕೂಡ ನಾನು ಸಬ್ಸ್ಕ್ರೈಬರ್ಸ್ ಆಗಿದ್ದೀನಿ ಅಂತ ಹೇಳಿದರು. ತುಂಬ ಖುಷಿ ಆಗುತ್ತೆ. ಇವಾಗ ಏನಾದರೂ ಅವ್ರ ಚಾನಲ್ ನೋಡಿಲ್ಲ ಅಂತಂದರೆ ಹೋಗಿ ಅವ್ರು ಖಂಡಿತವಾಗ್ಲೂ ಎಷ್ಟು ಗ್ರೋ ಆಗಿದೆ ಅಂದರೆ ತುಂಬ ಒಂದು ಖುಷಿ ಆಗುತ್ತೆ. ಓಕೆ ಸ್ನೇಹಿತರೆ, ಹಂಗೆ ಕಲಿತು ಕಲಿಸೋಣ. ನಿಜವಾಗ್ಲೂ ನನಗೆ ಹೆಸರು ಗೊತ್ತಿಲ್ಲ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ನಿಮ್ಮ ಒಂದು ಚಾನಲ್ ಗ್ರೋ ಆಗಲಿ, ಖುಷಿ ಖುಷಿಯಾಗಿ ವೀಡಿಯೋಸ್ಗಳನ್ನು ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗಲಿ ನಿಮಗೆ. ಓಕೆ ಸ್ನೇಹಿತರೆ, ನನಗೂ ಕೂಡ ಖುಷಿ ಆಯ್ತು ಇವತ್ತು. ನನಗೂ 4000 ಯೂಟ್ಯೂಬ್ ಫ್ಯಾಮಿಲಿ ಸಿಕ್ತು ಅನ್ನೋ ಒಂದು ಖುಷಿ ಕೂಡ ಇದೆ ನನಗೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ಖಂಡಿತವಾಗ್ಲೂ ಬರುತ್ತೆ. ಇದ್ರ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎರಡೂ ಕೂಡ ಶೇರ್ ಮಾಡ್ಕೊತೀನಿ. ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ಪ್ರತಿಯೊಂದೂ ಅರ್ಥ ಆಗುತ್ತೆ. ಓಕೆ ಸ್ನೇಹಿತರೆ, thank you for watching. ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ವಿಡಿಯೋನ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, thank you for watching.